2014ನೇ ಇಸವಿಯಲ್ಲಿ ಅಧಿಕಾರಕ್ಕೆ ಬರುವಾಗ ಕಪ್ಪು ಹಣದ ವಿರುದ್ಧ ದೊಡ್ಡ ದೊಡ್ಡ ಮಾತಾಡಿದ್ದ modi ಈಗ ಏನ್ ಹೇಳ್ತಿದ್ದಾರೆ? black money, ವೈಟ್ ಮನಿ ಅನ್ನೋದೆಲ್ಲ ವಿಷಯವಲ್ಲ ಅನ್ನೋ ರೀತಿಯಲ್ಲಿ ಅವರು ಮಾತನಾಡೋಕೆ ಶುರು ಮಾಡಿದ್ದಾರೆ ಅಂತಂದ್ರೆ ಏನರ್ಥ? ಗುಜರಾತ್ನಲ್ಲಿ ನಿಂತು modi ಹೇಳಿರುವ ಮಾತನ್ನ ಕೇಳಿದ್ರೆ ಕಪ್ಪು ಹಣದ ವಿರುದ್ಧದ ಅವರ ಮಾತೆಲ್ಲ ಬರೀ ಬಡಾಯಿ ಆಗಿತ್ತ ಅಂತ ಅನ್ಸೋದಿಲ್ವಾ? ಗುಜರಾತ್ನಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡ್ತಾ ಇದ್ದ modi, ಇನ್ಮುಂದೆ ಕಪ್ಪು ಹಣ ಅಥವಾ ಬಿಳಿ ಹಣದ ಬಗ್ಗೆ ಯೋಚಿಸಬೇಕಾಗಿಲ್ಲ, ಹಣ ಯಾವ ದೇಶದಿಂದ ಬರ್ತಿದೆ ಮತ್ತು ಯಾರ ಹಣ ಬರ್ತಿದೆ ಅನ್ನೋದ್ರ ಬಗ್ಗೆ ಯೋಚಿಸಬೇಕಿಲ್ಲ ಅಂತೆಲ್ಲ ಹೇಳಿದ್ದಾರೆ. ಸ್ವದೇಶಿ ನಮ್ಮ ಜೀವನ ಮಂತ್ರವಾಗಬೇಕು. ಜಪಾನ್ ಇಲ್ಲಿ ತಯಾರಿಸಿದ ವಸ್ತುಗಳು ಕೂಡ ಸ್ವದೇಶಿನೇ. ಯಾರ ಹಣ ಬಳಸಲಾಗತ್ತೆ ಅನ್ನೋದಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಅದು ಡಾಲರ್, ಪೌಂಡ್ ಯಾವುದೂ ಆಗಬಹುದು. ಆ ಕರೆನ್ಸಿ ಕಪ್ಪು ಬಿಳಿ ಯಾವುದೂ ಆಗಿರಬಹುದು. ಉತ್ಪಾದನೆಯಲ್ಲಿನ ಬೆವರು ಈ ದೇಶದವರದ್ದಾಗಿರ್ಬೇಕು ಅಂತ modi ಹೇಳಿದ್ದಾರೆ.
मेरी स्वदेशी की व्याख्या बहुत सिंपल है। पैसा किसका लगता है उसे मुझे कोई लेना देना नहीं है। वो डॉलर है, पाउंड है, वो करेंसी काली है, गोरी है, मुझे कोई लेना देना नहीं। लेकिन जो प्रोडक्शन है उसमें पसीना मेरे देशवासियों का होगा।
ಹಾಗಾದ್ರೆ ಈ ದೇಶದ ಪ್ರಧಾನಿಗೆ ಕಪ್ಪು ಹಣದ ಬಗ್ಗೆ ಯಾವುದೇ ಆಕ್ಷೇಪ, ಕಳವಳ ಇಲ್ವಾ? ಭಾರತದ ಮೇಲೆ ಅಮೆರಿಕ ವಿಧಿಸಿರುವ ಸುಂಕದಿಂದ ಅವರ ಸರ್ಕಾರ ನಲುಗಿರುವ ಹೊತ್ತಿನಲ್ಲಿ ಅವರು ಈ ಮಾತನ್ನ ಹೇಳ್ತಿರೋದು ಅವರ ಹತಾಶೆಯನ್ನ ತೋರಿಸ್ತಾ ಇದೆಯಾ? ಅಮೆರಿಕದ 50% ಸುಂಕ ದೇಶಕ್ಕೆ ಉಂಟು ಮಾಡ್ತಿರುವ ನಷ್ಟವನ್ನ ಊಹಿಸೋಕ್ಕೂ ಸಾಧ್ಯವಿಲ್ಲ. ಅದು ರತ್ನಾಭರಣ, ಜವಳಿ, ಸೀ ಫುಡ್ ಮೊದಲಾದ ವಲಯದ ಮೇಲೆ ಗಂಭೀರ ಪರಿಣಾಮವನ್ನ ಬೀರತೊಡಗಿದೆ. ಅಮೆರಿಕಕ್ಕೆ ದೊಡ್ಡ ಪ್ರಮಾಣದಲ್ಲಿ ರಫ್ತಾಗ್ತಾ ಇದ್ದ ಸರಕುಗಳನ್ನು ಉತ್ಪಾದಿಸುತ್ತಿದ್ದ ಕೈಗಾರಿಕೆಗಳು ನಾಶವಾಗುತ್ತೆ. ದೇಶದಲ್ಲಿ ಈಗಾಗಲೇ ಇರುವ ಭಾರಿ ನಿರುದ್ಯೋಗ ಇನ್ನೂ ಹೆಚ್ಚಲಿದೆ. ಹೀಗಿರುವಾಗಲೇ modi ಸ್ವದೇಶಿ ಘೋಷಣೆ ಶುರು ಮಾಡಿದ್ದಾರೆ. ಮತ್ತು ಕಪ್ಪು ಹಣ ಅಥವಾ ಬಿಳಿ ಅಂತೆಲ್ಲ ಯೋಚಿಸಬೇಕಿಲ್ಲ, ಹಣ ಡಾಲರ್, ಪೌಂಡ್ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಿಲ್ಲ, ಯಾರದ್ದೇ ಹಣ ಭಾರತದಲ್ಲಿ ಹೂಡಿಕೆ ಆಗಬೇಕು ಮತ್ತು ಭಾರತದಲ್ಲಿ ಉತ್ಪಾದನೆ ಆಗ್ಬೇಕಷ್ಟೇ ಅಂತ ಹೊಸ ಸ್ವದೇಶಿ ವ್ಯಾಖ್ಯಾನ ಕೊಡ್ತಿದ್ದಾರೆ. ಅಧಿಕಾರಕ್ಕೆ ಬಂದು 11 ವರ್ಷಗಳಾದ ಮೇಲೇನೂ ಜನರನ್ನ ಬರೀ ವ್ಯರ್ಥ ಮಾತುಗಳನ್ನೇ ಹೇಳ್ತಾ ನಂಬಿಸುವ ಹಳೆ ಚಾಳಿ ಹೋಗಿಲ್ಲ. ಕೋಟಿಗಟ್ಟಲೆ ಉದ್ಯೋಗ ಸೃಷ್ಟಿಸುವ ಮಾತಾಡ್ತಾ ಅಧಿಕಾರಕ್ಕೇರಿದವರು ಇರುವ ಉದ್ಯೋಗಗಳನ್ನೂ ಇಲ್ಲವಾಗಿಸಿ ಈಗ ಯಾರದ್ದೇ ಹಣ ಆದ್ರೂ ಸರಿ, ಯಾವುದೇ ಹಣ ಆದ್ರೂ ಸರಿ, ಇಲ್ಲಿನವರಿಗೆ ಕೆಲಸ ಸಿಗಬೇಕು ಅನ್ನೋ ಅತ್ಯಂತ ಹತಾಶೆಯ ಮಾತಾಡ್ತಿದ್ದಾರೆ. ಯಾರು ಕಪ್ಪು ಹಣದ ವಿರುದ್ಧ ಮಾತಾಡಿ ಅಧಿಕಾರಕ್ಕೆ ಬಂದಿದ್ರೋ ಅವರು ಕಪ್ಪು ಹಣವನ್ನ ಬಿಳಿಯಾಗಿಸುವ ಮಾತನಾಡ್ತಿರೋದೇ ವಿಚಿತ್ರ ಮತ್ತು ದೊಡ್ಡ ವಿಪರ್ಯಾಸ. ಕಪ್ಪು ಹಣವಾದ್ರೂ ಯೋಚನೆ ಮಾಡಬೇಕಿಲ್ಲ, ಆ ಹಣ ಭಾರತದಲ್ಲಿ ಹೂಡಿಕೆ ಆಗ್ಬೇಕು, ಇಲ್ಲಿ ಕೈಗಾರಿಕೆ ಸ್ಥಾಪನೆ ಆಗ್ಬೇಕು, ನಮ್ಮವರು ಅಲ್ಲಿ ದುಡಿಬೇಕು ಮತ್ತು ಆ ಉತ್ಪನ್ನ ಸ್ವದೇಶಿ ಅಂತ ಅನ್ಸ್ಕೊಳ್ಳತ್ತೆ ಅಂತಿದ್ದಾರೆ modi. ಅಕ್ರಮ ವ್ಯವಹಾರಗಳಿಂದ ಗಳಿಸಿದ ಕಪ್ಪು ಹಣವನ್ನ ಯಾರೋ ತಂದು ಭಾರತದಲ್ಲಿ ಕಾರ್ಖಾನೆ ಸ್ಥಾಪಿಸಿದ್ರೆ ಈಗ ಈ ದೇಶದ ಪ್ರಧಾನಿಗೆ ಏನೇನೂ ತೊಂದರೆ ಇಲ್ಲ. ಯಾರದ್ದೋ ಕಪ್ಪು ಹಣ ಬಿಳಿಯಾಕ್ಸೋಕೆ ಇಲ್ಲಿ ಅವಕಾಶ ಮಾಡಿಕೊಡಲಾಗತ್ತೆ. ಭಾರತದ ಯಾವುದೇ ಪ್ರಧಾನಿ ಎಂದೂ ಹೇಳಿರದ ಮಾತನ್ನ ಈಗ modi ಹೇಳ್ತಿದ್ದಾರೆ. 11 ವರ್ಷಗಳ ಹಿಂದೆ ಇದೇ modi ವಿದೇಶದಲ್ಲಿರುವ ಕಪ್ಪು ಹಣ ಭಾರತಕ್ಕೆ ಬಂದ್ರೆ ಬಡವರ ಖಾತೆಗಳಿಗೆ 15 ಲಕ್ಷ ಬರುತ್ತೆ ಅಂತ ಹೇಳ್ತಿದ್ರು. ಈಗ ಯಾರೇ ತಂದು ಇಲ್ಲಿ ಹಣ ಹೂಡ್ಲಿ, ಅದು ಕಪ್ಪು ಹಣವೇ ಆಗಿರ್ಲಿ, ಚಿಂತೆ ಇಲ್ಲ, ಅದು ಅಪ್ರಸ್ತುತ.
ಇಲ್ಲಿ ಹೂಡಿಕೆ ಆಗ್ಬೇಕು ಅಷ್ಟೇ ಅಂತ ಹೇಳ್ತಿದ್ದಾರೆ. ನೋಟ್ ಬ್ಯಾನ್ ಸಮಯದಲ್ಲಿ ಕಪ್ಪು ಹಣವೇ ಇಲ್ಲವಾಗತ್ತೆ ಅಂತೆಲ್ಲ ಬಡಾಯಿ ಕೊಚ್ಚಲಾಯ್ತು. ವಿದೇಶದಲ್ಲಿರುವ ಭಾರತೀಯರ ಕಪ್ಪು ಹಣವನ್ನೆಲ್ಲ ತರಲಾಗತ್ತೆ ಅಂತ ಹೇಳಲಾಯ್ತು. ನೋಟ್ ಬ್ಯಾನ್ ಮೂಲಕ ನಕ್ಸಲರ ನಾಶ, ಭಯೋತ್ಪಾದನೆ ನಾಶ ಅಂತೆಲ್ಲ ಕತೆ ಹೇಳಲಾಯ್ತು. ವ್ಯವಹಾರವೆಲ್ಲ ಡಿಜಿಟಲ್ ಆಗಲಿದೆ ಅಂತಾನೂ ಹೇಳಲಾಯ್ತು. ಆಮೇಲೇನಾಯ್ತು ಅನ್ನೋದು ಗೊತ್ತೇ ಇರೋ ವಿಚಾರ.
On the one hand is the problem of terrorism. On the other hand is the challenge posed by corruption and black money. We began our battle against corruption by setting up an SIT headed by a retired Supreme Court judge immediately upon taking office. Since then, a law was passed in 2015 for disclosure of foreign black money. Agreements with many countries, including the USA, have been made to add provisions for sharing banking information. A strict law has come into force from August 2016 to curb Benami transactions, which are used to deploy black money earned through corruption.
ಈಗ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕಪ್ಪು ಹಣ ಅನ್ನೋದು ಒಂದು ವಿಷಯವೇ ಅಲ್ಲ ಅನ್ನುವಂತೆ ಈ ದೇಶದ ಪ್ರಧಾನಿ ಮಾತಾಡ್ತಿದ್ದಾರೆ. ಹಣ ಹೂಡಿಕೆ ಮಾಡೋರು ಕಪ್ಪು ಹಣ ತರ್ತಾರೋ ಅಥವಾ ಬಿಳಿ ಹಣ ತರ್ತಾರೋ ಅನ್ನೋದು ತಮಗೆ ಮುಖ್ಯವಲ್ಲ ಅಂತ modi ಹೇಳ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಟ್ರಂಪ್ ಸುಂಕ modi ಸರ್ಕಾರವನ್ನ ಕಂಗಾಲಾಗ್ಸಿದ್ಯಾ, ಒತ್ತಡಕ್ಕೆ ಸಿಲುಕಿಸಿದ್ಯಾ? ಆದ್ರೆ modi ಸರ್ಕಾರದ ಅಡಿಯಲ್ಲಿ ಕಪ್ಪು ಹಣ ಇರೋನು ಇಲ್ಲಿ ಹೂಡಿಕೆ ಮಾಡಿ ಬಿಳಿ ಮಾಡ್ಕೊಳ್ತಾನೆ. ಆದ್ರೆ ಬಡ ಕಾರ್ಮಿಕ ಕಾರ್ಮಿಕನಾಗಿಯೇ ಉಳಿತಾನೆ. ಹೀಗಿರುವಾಗ ನಿಜವಾಗಿಯೂ ಪ್ರಾಮಾಣಿಕ ಉದ್ಯಮಿಗಳು ಪ್ರಾಮಾಣಿಕವಾಗಿ ಗಳಿಸಿದ ಹಣ ಹೂಡಿಕೆ ಮಾಡಿ ಈ ದೇಶದ ಬೆಳವಣಿಗೆಗೆ ಪಾಲು ಕೊಟ್ಟವರು, ಕೊಡಬೇಕು ಅಂತ ಬಯಸುವ ನವೋದ್ಯಮಿಗಳು ಏನ್ ಅಂದ್ಕೊಳ್ತಾರೆ? ಅವರ ನೈತಿಕತೆಯನ್ನೂ ಕಡೆಗಣಿಸುವ ಅತ್ಯಂತ ಕೆಟ್ಟ ನಡವಳಿಕೆ ಇದಲ್ವಾ? ಆರ್ಥಿಕತೆಗೆ ದೊಡ್ಡ ಹೊಡೆತ ಬೀಳ್ತಿರುವಾಗ್ಲೇ ಇದೆಂತ ನೈತಿಕ ಅಧಪತನ ಅಲ್ವಾ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.